ಬೊಳಂಜಿರ್ ಮೀನ್ ಕ್ಲೀನ್ ಮಾಡೋಣ
ಅಂತ ಹೆಸರು. ಮತ್ತೆ ಇಂಗ್ಲಿಷಲ್ಲಿ ಸಿಲ್ವರ್ ಫಿಶ್, ಹಿಂದಿಲಿ ನೈ ನೈ ಪತಾಯ.
ಇದು ನಮ್ಮ ಮಂಗಳೂರಲ್ಲಿ ಬೊಳಂಜಿರ್ ಅಂತ ಕರೀತಾರೆ.
ಬೊಳಂಜಿರ್ ಅಂತ ಹೇಳಿದ್ರೆ ತುಳುವಲ್ಲಿ ಬೊಳು ಬುಳು ಅಂತ ಹೇಳುವ.
ಅಲ್ಲ, ಬೊಳು ಬೊಳು. ಇದು ಚಿಕ್ಕ ಮೀನ್ ಆದ್ರೂನು ಇದ್ರಲ್ಲಿ ಒಂದು ಮೊಟ್ಟೆ ಇದೆ. ಚಿಕ್ಕ ಅಂತಾರಮ್ಮ?
ಚಿಪ್ಪೆ.
ನನಗೆ ಕ್ಲೀನ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಆದ್ರೆ ಸಹ ಕ್ಲೀನ್ ಮಾಡೋದು, ಯಾಕೆಂದ್ರೆ ನಾನು ತಿನ್ಬೇಕಲ್ವಾ.
ಅಲ್ಲ, ಕ್ಲೀನ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ವಿಡಿಯೋಗೋಸ್ಕರ ಮಾಡ್ತಾ ಇದ್ದಾಳೆ ಅಂದ್ರೆ ನಿಮಗೆ.
ನಾನು ಅಮ್ಮ ಮಾಡಿದ ಮಸಾಲೆ ತರ ಬರಲ್ಲ, ಅದಕ್ಕೋಸ್ಕರ ಬೆಳ್ಳಗೆಯಿಂದ ಕಾದಿದ್ದೀನಿ ಈಗ.
ಸಬ್ಸ್ಕ್ರೈಬರ್ ನಾನು ಬರೋದು.
ಸೊ ಇದಕ್ಕೆ ನನ್ನ ಅಮ್ಮ ಏನೆಲ್ಲ ಹಾಕಿದ್ದಾರೆ ಅಂತ ಹೇಳಿದ್ರೆ, ನಮ್ ಡೋಳಿಗೆ ಒಂದು ಮೀಮಿ ಬೇಕಂತೆ, ಮೀಮಿ. ಮೀನ್ ಕ್ಲೀನ್ ಮಾಡೋದು ಕಷ್ಟ ಇದೆ ಗೈಸ್. ಬಡವರ ಮನೆ ತವ, ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ರಸಂ ಜೊತೆಗೆ ಫಿಶ್ ಫ್ರೈ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಹಾಯ್, ಎಲ್ರಿಗೂ ನಮಸ್ಕಾರ, welcome back to my YouTube channel. ಬೊಳಂಜಿರ್ ಮೀನ್ ಕ್ಲೀನ್ ಮಾಡೋಣ ಬನ್ನಿ ಬನ್ನಿ.
ಕಟ್ ಮಾಡ್ಲಾ?
ಸ್ಪೀಡಲ್ಲಿ.
ಹಾಂ, ಈಗ ಇದು ಸಾಕಲ್ಲ ನೀರು? ಓಕೆ. ಅದು ತೊಟ್ಟೆಲಿ ಹಾಕ್ತೀಯ ಇದನ್ನ? ತೊಟ್ಟೆಲಿ ತೊಟ್ಟೆ ಒಳಗಡೆ ಹಾಕಬೇಕು, ತೊಟ್ಟೆ ಮೇಲೆ.
ತೊಟ್ಟೆಲಿ ಹಾಕ್ತೀನಿ. ತೊಟ್ಟೆ ಹೊರಗೆ ಹಾಕಿ ಅದನ್ನ ಉಲ್ಟಾ ಮಾಡ್ರೆ ಒಳಗೆ.
ಅವ್ರಿಗೆ ತಿನ್ಲಿಕ್ಕಾ? ಹ್ಞೂ ಹ್ಞೂ ಸರಿ, ಎಲ್ಲರಿಗೂ. ಹ್ಞೂ ಸರಿ. ಕತ್ತಿ ಕತ್ತಿ ಕರೆಕ್ಟ್ ಉಂಟಾ? ಹ್ಞೂ, ತಗೋ.
ಸೊ ಓಕೆ.
ಮತ್ತೆ ಈಗ ಇದು ಮಾಡಿ ಎಲ್ಲಿ ಹಾಕೋದು? ಇಲ್ಲೇ?
ಇಲ್ಲೇ ಹಾಕ್ತೀನಿ, ಮತ್ತೆ ತೊಳ್ಬಿಟ್ಟು ಇದ್ರೊಳಗೆ ಹಾಕ್ತೀನಿ.
ಇದೆಂತಕ್ಕೆ? ಹಾಗೆ, ಹ್ಞೂ ಸರಿ, ಓಕೆ.
ಸೆಕೆಂಡ್ ಟೈಮ್ ತೊಳಿತೀನಿ.
ಹ್ಞೂ ಓಕೆ.
ಅಮ್ಮ, ಕನ್ನಡದಲ್ಲಿ ಬೊಳಂಜಿರ್ ಅಂದ್ರೆ ಏನ್ ಗೊತ್ತಾ?
ಹಾಂ.
ಹಾ?
ಎಂತ ಬೋಳಂಜಿ?
ಹೆಸರು ಗೊತ್ತಾ?
ಹಾಂ ಹಾಂ.
ನಂಗೂ ಗೊತ್ತಿಲ್ಲ.
ಹ್ಞೂ.
ಅಲ್ಲಿ ಮೀನವ್ರನ್ನ ಕೇಳ್ದೆ, ಅವ್ರಿಗೆ ಸಹ ಗೊತ್ತಿಲ್ಲ ಅಂತ.
ಸಿಲ್ವರ್ ಫಿಶ್ ಅಂತ ಹೇಳ್ತಾರೆ.
ಅದು ಇಂಗ್ಲೀಷಲ್ಲಿ, ನಾನು ಕನ್ನಡದಲ್ಲಿ ಕೇಳಿದ್ದು.
ಅದೇ ಸಿಲ್ವರ್.
ಈಗ ನಾವು ಬೊಳಂಜೀರ್ ಕ್ಲೀನ್ ಮಾಡುವ. ನಮ್ಮ ಬೆಂಗಳೂರಲ್ಲಿ ಈ ಮೀನ್ ಸಿಗುತ್ತಾ?
ಬೊಳಂಜಿರ್ ಅಂದ್ರೆ ಇದು ಬಿಳಿ ಬೋಳಿ, ಬೋಳ ಅಂತ ಹೇಳಿದ್ರೆ ಬಿಳಿ.
ಬೊಳ ಬೊಳ.
ಬೊಳ್ದು ಬೊಳ್ದು ಅಂದ್ರೆ ಬಿಳಿ ಮೀನು ಅಂತ ಹೆಸರು. ಮತ್ತೆ ಇಂಗ್ಲಿಷ್ ಅಲ್ಲಿ ಸಿಲ್ವರ್ ಫಿಶ್, ಹಿಂದಿಲಿ ನೈ ಪತಾಯ.
ಓಕೆ, ಈಗ ನಾವು ಕ್ಲೀನ್ ಮಾಡೋಣ. ಸೊ ಈ ಒಂದು ಮೀನ್ನ ನಾನು ನೋಡಿ, ಕಾಣಿಸ್ತಾ ಇದೆಯಾ?
ಇದ್ರಲ್ಲಿ ಬೊಳಂಜಿರಿ, ತುಳುಲಿ ಬೊಳಂಜಿರ್ ಅಂತ ಹೇಳ್ತಾರೆ.
ಈಗ ವಿಡಿಯೋ ಮಾಡಕ್ ಬಿಡು.
ಅಲ್ಲ, ಹೇಳ.
ಬೇಡ,
ತುಳುಲಿ ಬೊಳಂಜರ್ ಅಂತಾರೆ, ಕನ್ನಡದಲ್ಲಿ ಬಿಳಿ ಮೀನು ಅಂತ ಅಲ್ಲ, ಅದ್ರ ಅರ್ಥ ಬಿಳಿ ಮೀನು ಅಂತ ಅಷ್ಟೇ.
ಇದು ನಮ್ಮ ಮಂಗಳೂರಲ್ಲಿ ಬೊಳಂಜಿರ್ ಅಂತ ಕರೀತಾರೆ, ಕನ್ನಡದಲ್ಲಿ ಬಿಳಿ ಮೀನು ಅಂತ ನಮ್ಮ ಅಮ್ಮ ಹೇಳಿದ್ದು, ಅದನ್ನೇ ನಾನು ಹೇಳ್ತಾ ಇದ್ದೀನಿ.
ಹೊಡೀರಿ ಚಪ್ಪಾಳೆ ಹೊಡೀರಿ.
ಓಕೆ, ಇದನ್ನ ನಾನು ಕತ್ತರಿಯಿಂದ ಕಟ್ ಮಾಡಿ ಫಸ್ಟ್ ಅದ್ರದ್ದು ಇತ್ತೆಗ್ಬಿಡೋಣ ಬನ್ನಿ.
ನೋಡಿ, ಈ ತರ ಅದ್ರ ಮೇಲ್ಗಡೆ ಇರುವಂತಹ ಎಲ್ಲ ಬಾಡಿದು ಸಿಪ್ಪೆ ತರ ಇರುತ್ತಲ್ಲ, ಅದನ್ನ ತೆಗಿಯೋಣ ಕ್ಲೀನಾಗಿ.
ಸೇಮ್ ಮೀನಲ್ಲಿ ಹೇಗಿರ್ತದೆ ಹಾಗೆ ಇರ್ತದೆ, ಸಪ್ರೇಟ್ ಡಿಫ್ರೆಂಟ್ ಏನಿಲ್ಲ ಅದಕ್ಕೆ.
ಹೌದು, ಕೆಲವರು ಕತ್ತಿಯಲ್ಲಿ ಕಟ್ ಮಾಡ್ತಾರೆ, ನಾನು ಚಾಕುವಲ್ಲಿ ಕಟ್ ಮಾಡ್ತಾ ಇದ್ದೀನಿ.
ನಾನು ಮಧ್ಯದಲ್ಲಿ ಒಂದು ವಾಯ್ಸ್ ಕೊಡ್ತೇನೆ.
ನಿಮ್ಗೆ ಅಲ್ಲಿ ಅಡ್ಗೆ ಮಾಡಕ್ಕಾಯ್ತದೆ ತಾನೆ?
ತೊಂದ್ರೆ ಇಲ್ಲ, ಆಯ್ತು. ಎಂತ ಗೊತ್ತಾ, ಈಗ ಬಿಳಿ ಮೀನು ಅಂತ ಹೇಳುವಾಗ, ಈಗ ಬೊಳಂಜಿರ ಅಂತ ಹೇಳಿದ್ರೆ ತುಳುವಲ್ಲಿ ಬಳು ಬಿಳು ಅಂತ ಹೇಳುವ.
ಅಲ್ಲ, ಬಳು ಕಟ್ ಮಾಡಿದ್ಮೇಲೆ ಇಲ್ಲಿ ತೆಗಿಯೋಣ. ಓಕೆ, ಹಿಂಗೆ ತೆಗ್ದ್ಬಿಟ್ಟು ಬಾಡಿಯಲ್ಲೆಲ್ಲ ಕಸ ಇರುತ್ತೆ. ಇದು ಚಿಕ್ಕ ಮೀನ್ ಆದ್ರೂನು ಇದ್ರಲ್ಲಿ ಒಂದು ಮೊಟ್ಟೆ ಇದೆ, ಚಿಕ್ಕ ಮೊಟ್ಟೆ, ಅದು ಡಾಲಿಗೆ ಅಂತ ಎತ್ತಿಡುವ. ಸೊ ಮರಿ ಇದೇ ನೋಡ್ಲಿಕ್ಕೆ ಮರಿ, ಅದಕ್ಕೊಂದು ಮರಿ ಒಳಗೆ ಬರ್ತಾವೆ.
ಹೌದು, ಅದಷ್ಟೇ.
ಸೊ ಅದೆಲ್ಲ ಕ್ಲೀನ್ ಮಾಡಿ ಒಂದ್ ಸೈಡಿಗೆ ಎತ್ತಿಟ್ಕೊಂತೀನಿ.
ಸಿಲ್ವರ್ ಫಿಶ್.
ಹಾಗೇನೆ ಎಲ್ಲ ಒಂದು ಫಿಶ್ ಅಲ್ಲಿ ಇರುವಂತ ಮೈ ಮೇಲೆ ಏನಂತಾರೆ ಇದಕ್ಕೆ, ಏನಂತಾರಮ್ಮ?
ಚಿಪ್ಪೆ.
ಸಿಪ್ಪೆ. ಸಿಪ್ಪೆ ಎಲ್ಲ ತೆಗಿತಾ ಇದೀನಿ, ಬಾಳೆಹಣ್ಣಿನ ಸಿಪ್ಪೆ ತರ. ಈ ಕಲ್ ಮೇಲೆ ಏನಕ್ಕೆ ಮಾಡ್ತಾ ಇದೀನಿ ಅಂತ ಹೇಳಿದ್ರೆ, ಹಿಂಗಂದ್ರೆ ಅದ್ರ ಮೇಲ್ಗಡೆ ಇನ್ನೂ ಸ್ವಲ್ಪ ಏನಾದ್ರು ಗಲೀಜಿದ್ರೆ ಹೋಗ್ತದೆ, ಅದಕ್ಕೋಸ್ಕರ. ಮತ್ತೆ ಸೇಮ್ ಕತ್ರಿಯಲ್ಲಿ ಕಟ್ ಮಾಡ್ಬೋದು, ಈಸಿ ವೇಲಿ ಈ ತರ ಮಾಡ್ಬೋದು. ಚಿಕ್ಕ ಮೀನ್ ಕ್ಲೀನ್ ಮಾಡಕ್ಕೆ
ಚಂದ ಫ್ರೈ ಮಾಡಿ ಮಕ್ಕಳಿಗೆ ಕೊಡ್ಬೋದು, ದೊಡ್ಡವರಿಗೆ ಕೊಡ್ಬೋದು.
ಹೌದು, ಏನ್ ಅಷ್ಟು ಒಂದೇ ಮುಳ್ಳು, ಒಳಗೆ ಎಂತ ಮುಳ್ಳಿಲ್ಲ, ಹಾಗೆ ಕಾಚಾ ಕಾಚಾ ತಿನ್ಬಿಡ್ಬೋದು.
ತಿನ್ಬೋದು ಎಲ್ಲ ಹಾಕೊಂಡು ಹಸಿದು ತಿನ್ಬೋದು, ತೊಂದ್ರೆ ಇಲ್ಲ. ಹಸಿದು ತಿನ್ಬೋದು, ತೊಂದ್ರೆ ಇಲ್ಲ.
ನಮ್ಮ ಅಮ್ಮ ತಿಂತಾರೆ ಹಸಿ, ನಾನ್ ತಿನ್ನಲ್ಲ.
ಮತ್ತೆ ಅದ್ರಲ್ಲಿ ಪ್ರೋಟೀನ್ ಜಾಸ್ತಿ ಉಂಟು ಆಯ್ತಾ?
ಪ್ರೋಟೀನ್ ಜಾಸ್ತಿ ಹಾಗೆ ಕೆಜಿಗೆ 300 ರೂಪಾಯಿ ಅಂತ ಹೇಳಿದ್ರು. ನಾನು ಅರ್ಧ ಕೆಜಿ ತಂದೆ ಸಾಕು ಅಂತೇಳಿ. ನಾನ್ ತರ್ಲಿಕ್ಕೆ ಹೋಗಿದ್ದೆ ಆಕ್ಚುಲಿ ಇದು ಬಂಗುಡೆ.
ಅದು ಸೀಸನ್ ಅಲ್ಲಿ ಇನ್ನೂ ಜಾಸ್ತಿ ಇರ್ತದೆ ಆಯ್ತಾ? ಸೀಸನ್ ಅಲ್ಲಿ 400-500 ರೂಪಾಯಿ ಇರ್ತದೆ.
ಯಾವುದು?
ಬೊಳಂಜಿರು.
ಹಾ, ಬೊಳಂಜೀರ್. ಇವತ್ತು 300 ರೂಪಾಯಿಗೆ ಸಿಕ್ತು, ಅದು ಫ್ರೆಶ್ ಸಿಕ್ತು. ಬೆಳಿಗ್ಗೆ ಇದು ಬೀಚ್ಗೆ ಹೋಗಿದ್ದೆ, ಹಾಗೇನೆ ಸಿಕ್ತು. ಸೊ ಹಿಂಗೆ ಕಟ್ ಮಾಡಿ ಕ್ಲೀನಾಗಿ, ನೀವು ಯಾವ ಥರ ಕಟ್ ಮಾಡ್ತೀರಾ ಮಂಗಳೂರಲ್ಲಿರುವವರು ಇಂಥ ಸಣ್ಣ ಸಣ್ಣ ಮೀನನ್ನ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಮಂಗಳೂರವ್ರಿಗೆ ಈ ವಿಡಿಯೋ ರೀಚ್ ಆಗುತ್ತೆ ಅಲ್ವಾ? ರೀಚ್ ಆಗುತ್ತೆ ಅನ್ಕೋತೀನಿ. ಸೊ ಹಾಗೆ ಮಂಗಳೂರಲ್ಲಿ ಯಾವ ಊರಿಂದ ನೀವು, ಯಾವ ಏರಿಯಾಯಿಂದ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ ಆಯಿತಾ? ನನಗೂ ಒಂದು ಕ್ಯೂರಿಯಾಸಿಟಿ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಅಂತೇಳಿ. ಬರೀ ಬ್ಯಾಂಗ್ಳೂರ್ಗೆ ರೀಚ್ ಆಗ್ತಿದ್ಯಾ ಇಲ್ಲ ಮಂಗಳೂರಿಗೂ ರೀಚ್ ಆಗ್ತಿದ್ಯಾ ಅಂತ, ಓಕೆನಾ? ಸೊ ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಹತ್ರ ಬನ್ನಿ, ನೀವೇ ಬನ್ನಿ ಹತ್ರಕ್ಕೆ. ಅಲ್ಲ, ಮೊಬೈಲ್ ಹತ್ರ ಬರಲಿ ಅಂತ.
ಅಲ್ಲ, ಜೂಮ್ ಮಾಡೋದಕ್ಕಿಂತ ಮೊಬೈಲ್ ಹತ್ರ ತಗೊಂಡ್ರೆ ಅವ್ರ ಹತ್ರ ಬರ್ತದ.
ಈಗ ಅರ್ಧ ತಲೆ ಎಲ್ಲ ಕಟ್ಟಾಗ್ತದೆ, ಇದರೊಳಗೆ ಗಲೀಜೆಲ್ಲ ಕ್ಲೀನಾಗಿ ತೆಗಿಬೇಕು. ಇದು ತೆಗೆದ ಮೇಲೆ ಕೂಡ
ಇಷ್ಟೇ ಗಲೀಜಿರೋದು, ಜಾಸ್ತಿ ಗಲೀಜಿರೋದಿಲ್ಲ.
ಜಾಸ್ತಿ ಇರೋದಿಲ್ಲ, ಬಟ್ ಆದ್ರೂ ಈಗ ಒಂದ್ಸತಿ ತೊಳಿಬೇಕು, ಮತ್ತೆ ಇನ್ನೊಂದ್ ಸರ್ತಿ ಕೂಡ ತೊಳಿಬೇಕು. ಉಪ್ಪಾಕಿ ಕ್ಲೀನಾಗಿ ತೊಳೆದಾಗ ಅದ್ರಲ್ಲಿ ಏನಾದ್ರು
ಮೀನು ಕೂಡ ಮಾಡ್ತಾರೆ ಅಂತ ಹೇಳು.
ಇದನ್ನು ಒಣ ಮೀನು ಸಹ ಮಾಡ್ತಾರೆ ಆಯ್ತಾ. ನಮ್ಮ ಅಮ್ಮನಿಗೆ ಇಲ್ಲಿ ಬಾ ವಿಡಿಯೋ ಹಿಡ್ಕೊ ಅನ್ನುವಾಗ ಇಲ್ಲ ನನಗೆ ಅಡುಗೆ ಮಾಡ್ಲಿಕ್ಕೆ ಉಂಟು ಅಂತ ಹೋದ್ರು. ಈಗ ವಿಡಿಯೋ ಮಾಡ್ಬೇಕಾದಾಗ ಮಧ್ಯದಲ್ಲಿ ಬಂದು ಬಂದು ಮಾತಾಡ್ತಾ ಇದ್ದಾರೆ ನೋಡಿ.
ಆಯ್ತು, ಆಮೇಲೆ?
ಓ, ಸರಿಯಾಗಿ ಹೇಳ್ಕೊಡ್ತಾ ಇದ್ದಾರೆ. ಓಕೆನಾ ಗೈಸ್? ನೋಡಿ, ಇದೆಲ್ಲ ಕ್ಲೀನಿಗೆ ಮಾಡಬೇಕು. ಸೊ ಕೆಲವ್ರಿಗೆ ಮೀನು ತಿನ್ಲಿಕ್ಕೆ ಇಷ್ಟ ಆಗ್ತದೆ, ಮೀನು ಕ್ಲೀನ್ ಮಾಡ್ಲಿಕ್ಕೆ ಇಷ್ಟ ಆಗಲ್ಲ, ಸ್ಮೆಲ್ ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ನಾನೇ ಜಾಸ್ತಿ ಮೀನು ಕ್ಲೀನ್ ಮಾಡೋದು. ನನಗೆ ಕ್ಲೀನ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಆದ್ರೆ ಸಹ ಕ್ಲೀನ್ ಮಾಡೋದು, ಯಾಕೆಂದ್ರೆ ನನ್ಗೆ ತಿನ್ಬೇಕಲ್ವಾ.
ಅಲ್ಲ, ಕ್ಲೀನ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ವಿಡಿಯೋಗೋಸ್ಕರ ಮಾಡ್ತಾ ಇದ್ದಾಳೆ. ಅಂದ್ರೆ ನಿಮಗೆ ಎಲ್ಲ ತೋರಿಸ್ಬೇಕಲ್ಲ ವಿಡಿಯೋ, ಅದಕ್ಕೆ.
ಸುಮ್ಮನೆ ರಮೇಶ್, ಸುಳ್ಳು ಹೇಳ್ತೀಯ. ನಾನೇ ಕ್ಲೀನ್ ಮಾಡೋದು, ನನ್ನನ್ನೇ ಪಾಯಿಂಟ್ ಔಟ್ ಮಾಡಿ ಹೇಳ್ತಾರೆ ನಮ್ಮ ಮನೆಯಲ್ಲಿ, ಕ್ಲೀನ್ ಮಾಡಬೇಕು ಅಂಜು, ನಿನಗೆ ಬರುತ್ತೆ ನೀನು. ನಾನೊಂದ್ಸರ್ತಿ ಏನಾದ್ರು ವಿಷಯಗಳು ತಿಳ್ಕೊಂಡ್ರೆ ಸಾಕು, ಅದನ್ನ ಸ್ವಲ್ಪ ಎಕ್ಸ್ಪರ್ಟ್ ತರ ಮಾಡಕ್ ಹೋಗ್ತೀನಿ.
ಇಂಟ್ರೆಸ್ಟ್ ಆಗಿ ಮಾಡ್ತಾಳೆ, ಅದಕ್ಕೋಸ್ಕರ.
ಅದಕ್ಕೋಸ್ಕರ ನಮ್ಮ ಮನೇಲಿ ಅದನ್ನೇ ಫಿಕ್ಸ್ ಮಾಡ್ಬಿಡ್ತಾರೆ ಕೆಲ್ಸನ.
ಚಂದ ತೊಳಿತಾಳಲ್ಲ, ಮತ್ತೆ ಬೇಜಾರ್ ಮಾಡ್ಕೊಳ್ಳಲ್ಲ ತೊಳಿಲಿಕ್ಕೆ, ಅದಕ್ಕೆ.
ಆಗ್ತದೆ ಬೇಜಾರು, ಬಟ್ ತೋರ್ಸ್ಕೊಳ್ಳೋದಿಲ್ಲ ಗೈಸ್.
ಅಯ್ಯೋ.
ಎಂತ ಮಾಡೋದು ಮತ್ತೆ, ನಾನೇ ತಿನ್ಬೇಕಲ್ಲ. ನನಗೆ ಮೀನು ಚಿಕನ್ ಎಲ್ಲ ತುಂಬಾ ಇಷ್ಟ, ಹಾಗಾಗಿ ಹೀಗೆ ಗೊತ್ತಾಯ್ತಾ, ಹಾಗೆ ಆಗಿ ಹೀಗೆ ಆಯ್ತಾ, ಗೊತ್ತುಂಟಲ್ಲ, ಹಾಗೆ ಮಾಡ್ಲಿಕ್ಕೆ ಹೋಗಿ ಹೀಗೆ ಆದದ್ದು.
ಹಾಗಾಗಿ ನಾವು ಕೂಡ ಬೆನಿಫಿಟ್ ತಗೊಳ್ಳೋದು ಆಯ್ತಾ.
ಬೆನಿಫಿಟ್ ತಗೊಳ್ತಾರೆ ನಮ್ಮಮ್ಮ. ನಾನೇ ಮೀನ್ ಮಾಡ್ಕೊಂಡ್ಬೋದು ಫ್ರೈ, ಬಟ್ ನಾನು ಅಮ್ಮ ಮಾಡಿದ ಮಸಾಲೆ ಥರ ಬರಲ್ಲ. ಅದಕ್ಕೋಸ್ಕರ ಬೆಳಗ್ಗೆಯಿಂದ ಕಾದಿದ್ದೀನಿ. ಈಗ ಮಧ್ಯಾಹ್ನ ಆಯಿತು ಗೈಸ್. ಅಮ್ಮನಿಗೋಸ್ಕರ ವೇಟ್ ಮಾಡಿ ಮಾಡಿ ಕೊನೆಗೆ ಅಮ್ಮ ಬಂದರು. ಸೊ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಿದ್ದೆ. ಈಗ ವಾಪಸ್ಸು.
ಊಟ ಮಾಡ್ಲಿಲ್ಲ.
ಊಟನೇ ಮಾಡಲಿಲ್ಲ ಗೈಸ್ ನಾನು ಬೆಳಗ್ಗೆಯಿಂದ. ನಮ್ಮಮ್ಮ ಮೀನು ಮಾಡ್ಕೊಡೋರ್ಗು ತಿನ್ಬಾರ್ದು ಅಂತ. ಅದೊಂದೇನೋ ನನ್ನ ತೋರಿಸಿ, ಅದೊಂದು ನಾನು ಮಾತಾಡೋದು ನನ್ನೇ ತೋರಿಸಿ. ಅದೊಂದೇನೋ ಗೈಸ್, ಏನು ಗೊತ್ತಾ, ನನಗೆ ಈಗ ಏನಾರು ತಿನ್ಬೇಕು ಅಂತ ಅನ್ಕೊಂಡ್ರೆ ಅದು ಮಾಡ್ಕೊಡೋರ್ಗು ಅದು ನಾನು ಹಸಿ ಬಿದ್ದು ತಲೆ ತಿರುಗಿ ಬಿದ್ರೂ ನಾನು ಅದನ್ನ ಮಾಡ್ಕೊಟ್ಟ ಮೇಲೆ ತಿನ್ನೋದು. ಇಲ್ಲಾಂದ್ರೆ ನಂಗೆ ತಿನ್ಲಿಕ್ಕೆ ಆಗಲ್ಲ. ನಂಗೆ ಅದೇ ತಲೆ ಆಸೆ ಇರ್ತದೆ, ತಿನ್ಬೇಕು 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 ಅಂತ.
ಅದೊಂದು ಕೆಟ್ಟ ಚಟ ಉಂಟು ಹುಡುಗಿಗೆ.
ಅದು ಚಟಾನೋ ಮತ್ತೊಂದೋ ನಂಗೆ ಗೊತ್ತಿಲ್ಲ. ಈಗ ಏನಾದ್ರು ಚಿಕನ್ ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನ ಮಾಡಲೇಬೇಕು, ಇಲ್ಲ ಅಂದ್ರೆ ನನಗೆ ಅವತ್ತಿನ ದಿನ ಊಟ ಮಾಡಿಲ್ಲ ಅಂದ್ರೂ ಸುಮ್ಮನೆ ಇದ್ಬಿಡ್ತೀನಿ. ಹಸಿವಾಗ್ತಾ ಇರುತ್ತೆ, ಆದ್ರೆ ಅದನ್ನ ತಿನ್ಬೇಕು ಅನ್ನೋ ಆಸೆ ಇರುತ್ತಲ್ಲ. ನೀವು ಹಾಗೇನಾ? ಇದೇ ಥರ ಏನಾರು ಅನ್ಕೊಂಡ್ರೆ ತಿಂದೇ ತಿನ್ನೋವರೆಗೂ ನಿಮ್ಮ ಮೈಂಡು ಆಚೆ ಈಚೆ ಹೋಗಲ್ವಾ? ಕಮೆಂಟಲ್ಲಿ ತಿಳಿಸಿ ಆಯ್ತಾ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೇಳಮ್ಮ ಸಬ್ಸ್ಕ್ರೈಬ್ ಮಾಡಿ ಅಂತ.
ಸಬ್ಸ್ಕ್ರೈಬ್ ನಾನು ಬರೋದಿಲ್ಲ, ಸಬ್ಸ್ಕ್ರೈಬ್ ನಾನು ಬರೋದಿಲ್ಲ ಆಯ್ತಾ.
ಹೇಳ, ಆದ್ರೂ ಬರುತ್ತೆ, ಟ್ರೈ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್.
ನಂಗೆ ಮಾಡಿಸ್ಬಿಟ್ಟೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸಬ್ಸ್ಕ್ರೈಬ್.
ಅದಕ್ಕೆ ಸಬ್ಸ್ಕ್ರೈಬ್, ಲೈಕ್ ಅಂಡ್ ಶೇರ್ ಮಾಡಿ. ಆಯ್ತು.
ಆಯ್ತು, ಮಾಡ್ತಾರೆ. ನೀನು ಹೇಳಿದ್ಯಲ್ಲ, ಅಮ್ಮ ಹೇಳಿದ್ಮೇಲೆ ಸಬ್ಸ್ಕ್ರೈಬ್ ಮಾಡದೆ ಅವ್ರು ಹೋಗ್ಲಿಕ್ಕೆ ಚಾನ್ಸೇ ಇಲ್ಲ ಅಲ್ವಾ ಗೈಸ್? ಈಗ ಮೀನೆಲ್ಲ, ಈ ಮೀನು ಮತ್ತೆ ಕ್ಲೀನ್ ಮಾಡ್ತೀನಿ. ಈ ಮೀನನ್ನ ಕ್ಲೀನಾಗಿ ತೊಳ್ಕೊಂಬಿಡೋಣ. ಇದು ಎರಡನೇ ಸರ್ತಿ ನಾನು ಕ್ಲೀನ್ ಮಾಡ್ತಾ ಇರೋದು. ಫಸ್ಟು ಕಟ್ ಮಾಡಿದಾಗಲೇ ಕ್ಲೀನ್ ಮಾಡಿದೆ ಅಲ್ವಾ ಗೈಸ್? ಅದೇ ಥರ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಪ್ಲಾಸ್ಟಿಕ್ ಇದರಲ್ಲಿ ಕ್ಲೀನಾಗಿ ತೊಳ್ಕೊಳ್ತಾ ಇದ್ದೀನಿ.
ಎಷ್ಟು ಕ್ಲೀನಾಗಿ ತೊಳಿಬೇಕು ಅಂತ ಹೇಳಿದ್ರೆ ಅದ್ರ ಪಸೆ ಸ್ವಲ್ಪ ಕೂಡ ಇರಬಾರ್ದು. ಅಷ್ಟು ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೇಕು. ಅದರ ಸ್ಮೆಲ್ ಎಲ್ಲ ಹೋಗಬೇಕು. ಕ್ಲೀನ್ ಮಾಡಿದಾಗ ಮೀನು ಹೇಗೆ ಕಾಣ್ತದೆ ಅಂದರೆ, ಇಲ್ಲಿ ನೋಡಿ, ತಲೆ ಎಲ್ಲ ಕಟ್ ಮಾಡಿದೆ ನೋಡಿ. ಈ ಥರ ಕ್ಲೀನ್ ಮಾಡ್ಕೋಬೇಕು. ಇನ್ನೂ ಕ್ಲೀನಾಗಂದರೆ ಮೀನೇ ಕಟ್ ಆಗ್ತದೆ. ಓಕೆನಾ? ಈ ಥರ ಕ್ಲೀನ್ ಮಾಡ್ಕೋಬೇಕು. ಅದೇ ಥರ ಎಲ್ಲ ಮೀನನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನೀರಲ್ಲಿ. ಇನ್ನೊಂದು ಸತಿ ಉಪ್ಪಾಕಿ ಬೇರೆ ಕ್ಲೀನ್ ಮಾಡಬೇಕು. ಟೋಟಲ್ ಒಂದು 3 ಟೈಮ್ಸ್ ಕ್ಲೀನ್ ಮಾಡಿಕೊಂಡ್ರೆ ಫ್ರೆಶ್ ಫ್ರೆಶ್ ಮೀನು ಹಾಗೇನೆ ಫ್ರೈ ಮಾಡ್ಕೊಂಡು ತಿನ್ನೋದು. ಫ್ರೈಗೆ ಏನೇನೆಲ್ಲ ಮಸಾಲೆ ಹಾಕ್ಬೇಕು ಗೊತ್ತಾ? ಅದನ್ನ ನಮ್ಮ ಅಮ್ಮನ ಹತ್ರ ಹೇಳಿಸ್ತೀನಿ. ಈ ಥರ ಇರುತ್ತೆ ಕ್ಲೀನ್ ಮಾಡಿದ್ಮೇಲೆ ಬಾಡಿಯಲ್ಲಿ. ಕೆಲವರು ಬೀಲ ತೆಗಿತಾರೆ ಬಾಲವನ್ನು, ನಾವೇನು ತೆಗಿಯಲ್ಲ. ಮತ್ತು ಇದು ನೋಡಿ, ಪಾಚಿ ಥರ ಅನಿಸುತ್ತೆ, ಬಟ್ ಅದು ತಲೆ ಒಳಗಡೆ ಇರೋದು. ಕೆಲವರು ತೆಗಿತಾರೆ, ಕೆಲವರು ತಲೆ ತೆಗಿಯೋದಿಲ್ಲ. ಹಾಂ, ಕೆಲವರು ತಲೆ ತೆಗೆದ್ರೆ ಯಾವ ಥರ ಇರುತ್ತೆ ಗೊತ್ತಾ? ಈ ಥರ ಇರುತ್ತೆ. ಕೆಲವರು ಕೆಲವು ಥರ, ನಮ್ಮದು ಈ ಥರ. ಈಗ ಇದನ್ನು ಉಪ್ಪು ಹಾಕಿ ತೊಳೆಯೋಣ ಗೈಸ್. ನೀರಾಗುತ್ತೆ. ಹಾಂ, ಸೊ ಉಪ್ಪು ಹಾಕಿ ಕ್ಲೀನಾಗಿ ತೊಳೀರಿ. ಅದರಲ್ಲೇನಾದರೂ ಪಸೆ ಇತ್ತು ಅಂತ ಹೇಳಿದ್ರೆ ಹೋಗುತ್ತೆ, ಫುಲ್ಲು ಗಲೀಜೆಲ್ಲ ಹೋಗುತ್ತೆ ಮತ್ತು ಶೈನಿಂಗ್ ಬರುತ್ತೆ ಫಿಶ್ಶು. ತೊಳೆದಾ ಈಗ?
ಅರಿಶಿಣ ಹಾಕಿದ್ರೆ ಹಾ, ತೊಳಿ.
ತೊಳೆದಾ?
ಅರಿಶಿಣ ಹಾಕಿದಾಗ ಆಂಟಿಬಯೋಟಿಕ್ ಎಲ್ಲ ಬೇಕಲ್ಲ ಸಾಯಿ. ಅದಕ್ಕೂ ಅದಕ್ಕೂ ತೋರಿಸು. ಇದು ನೋಡಿ, ಕ್ಲೀನ್ ಆಗಿದೆ.
ಈಗ ನೋಡಿ, ಇದು ಕ್ಲೀನ್ ಆಗದೆ ಇರೋದು. ಅದು ಸಖತ್ತಾಗಿ ಶೈನ್ ಕಾಣಿಸ್ತೈತೆ. ಇದು ಕ್ಲೀನ್ ಆಗಿರೋದು.
ಇದು ಮಧ್ಯೆ ಮಾತ್ರ ನೇರ. ಇದು ನಮ್ಮ ನೋಟಲ್ಲಿ ಮಧ್ಯದಲ್ಲಿ ಇರ್ತದಲ್ಲ ಒಂದು ಬೆಳ್ಳಿದು ಲೈನು, ಆ ಥರ ಇದರಲ್ಲಿ ಇಲ್ಲಿ ನೋಡಿ.
ನೋಡಿ, ಅದಕ್ಕೆ ಇದಕ್ಕೂ ಡಿಫ್ರೆನ್ಸಸ್ ಏನು ಕಾಣಿಸ್ತಾ ಇದೆ?
ಇದು ಇದರಲ್ಲಿ ಲೇಯರ್ ಕಾಣೋದೇ ಇಲ್ಲ, ಅದ್ರಲ್ಲಿ ಲೇಯರ್ ಕಾಣ್ತದೆ.
ಅಲ್ವಾ? ಶೈನಿಂಗ್ ಇದೆ ಡಿಫ್ರೆನ್ಸ್. ಈಗ ಮಸಾಲೆಗೆ ಹಾಕೋಣ.
ಏನೇನು ಹಾಕಿದ್ರ?
ಮಸಾಲೆಗೆ ಏನೇನು ಹಾಕಿದ್ಯಮ್ಮ ಹೇಳು, ನಂಗೆ ಹೇಳ್ಬಿಡು ಫಸ್ಟು.
ಎಂತ? ಹುಣಸೆಹಣ್ಣು, ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಅರ್ಶಿನ ಪುಡಿ.
ಅಷ್ಟೆ.
ಸೊ ಇದಕ್ಕೆ ನಾನು ಅಮ್ಮ ಏನೆಲ್ಲ ಹಾಕಿದ್ದಾರೆ ಅಂತ ಹೇಳಿದ್ರೆ, ಖಾರದ ಪುಡಿ ಹಾಕಿದ್ದಾರೆ, ಉಪ್ಪು ಮತ್ತು ಹುಣಸೆ ಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದಾರೆ, ಅರಿಶಿಣ ಪುಡಿ ಹಾಕಿದ್ದಾರೆ.
ಅರಿಶಿನ.
ಇಷ್ಟನ್ನು ಹಾಕಿದರೆ ಸಾಕು. ಯಾವುದೇ ಫಿಶ್ ಮಸಾಲೆ, ಚಿಕನ್ ಕಬಾಬ್ ಮಸಾಲೆ ಏನು ಹಾಕ್ಬೇಕಂತಿಲ್ಲ. ಮನೇಲಿರುವ ಐಟಮ್ಸ್ಗಳನ್ನ ಹಾಕಿದರೆ ಸಾಕು. ಈ ಥರ ನೋಡಿ.
ಎಲ್ಲ ಮನೇಲೆ ರೆಡಿ ಮಾಡಿರೋದು. ಚಿಲ್ಲಿ ಪೌಡರ್ನು ಮನೇಲೆ ರೆಡಿ ಮಾಡಿರೋದು.
ಚಿಲ್ಲಿ ಪೌಡರ್ ಮಾಡಬೇಕು ಅಂತ ಹೇಳಿದ್ರೆ ಅದೇ ಚಿಲ್ಲಿನ ಪುಡಿ ಪುಡಿ ಮಾಡ್ಕೊಂಡ್ರೆ ಆಯಿತು.
ಮಾಡಿದ್ರೆ ಆಯ್ತು.
ಸುಟ್ಟು ಬಿಟ್ಟು ಫಸ್ಟು ಉರಿಬೇಕು ಚಿಲ್ಲಿನ, ಅಲ್ವಮ್ಮ?
ಹೌದು.
ಅದಾದಮೇಲೆ ಮಾಡಬೇಕು. ಇದನ್ನು ಒಂದು 10 ನಿಮಿಷ ಇಟ್ಕೊಂಡು ಮತ್ತೆ ಫ್ರೈ ಮಾಡಿದರೆ ಬೊಳಂಜೀರ್ ಫ್ರೈ ರೆಡಿ. ಅಂಕಲ್ಲು, ಆಟೋ ಅಂಕಲ್ ಹೇಳಿದ್ರಮ್ಮ, ಬೊಳಂಜೀರು ಇದು ಫ್ರೈಗಿಂತ ಸಾಂಬಾರು ಕರಿ ಸಖತ್ತಾಗ್ತದೆ ಅಂತ ಹೇಳಿದ್ರು.
ಆಗ್ತದೆ, ಹೌದು. ಅಲ್ಲ, ಅದು ತಿನ್ನೋರಿಗೆ ಅದು ಸರಿ ಚಂದ, ಇದು ಚಂದ. ಎಲ್ಲ ಇದು ಮಾಡೋದಿಲ್ಲ, ಹಾಗೆ ಕಷ್ಟ ಪಡಬಾರ್ದು. ಒಂದೊಂದೊಂದೊಂದು ಇಲ್ಲಿ ನೋಡು, ಆಯಿತಾ? ಒಂದೊಂದು ಹಾಕಿದ್ರೆ ನಿಧಾನ ಆಗ್ತದೆ. ಈಗೆಲ್ಲ ಹಾಕೋದು, ಈಗೆಲ್ಲ ಹಾಕಿ.
ಕೈ ಹುಷಾರು ನನಗೆ.
ಎಂತಾಗಿದ್ರು ಹೀಗೆ ಮಾಡ್ಬೇಕು ನಿಧಾನಕ್ಕೆ, ಆಯಿತಾ? ಆಯಿತು, ಹೀಗೆ ಮಾಡಿಬಿಟ್ರೆ ಎಲ್ಲ ಮಸಾಲೆ ಎಲ್ಲ ಇಟ್ಕೊಳ್ಳುತ್ತೆ, ಓಕೆನಾ? ಒಂದೊಂದು ಹಾಗೆ ಎಷ್ಟೊತ್ತು ಗಂಟೆ ಇಡೋದು? ಇದು ದೊಡ್ಡ ಮೀನಲ್ಲಲ್ಲ, ಸಣ್ಣ ಮೀನಲ್ಲ. ಹಾಗೆ ಎಲ್ಲನೂ ಹೀಗೆ ಮಸಾಲೆ ಹಿಡಿದ್ರೆ ಎಲ್ಲ ಆಯಿತು. ಆಯಿತು, ಇದು ಮಸಾಲೆ ಹಿಡಿತದೆ ಈಗ. ಓಕೆ, ಇದಕ್ಕೆ ಬೇಕಾದ್ರೆ ಇನ್ನೂ ಸ್ವಲ್ಪ ಮೀನು ಬೇಕಾದರೆ ಹಾಕ್ಬೋದು. ಆಯ್ತು.
ನಮ್ಮ ಡೋಲಿಗೆ ಒಂದು ಮೀಮಿ ಬೇಕಂತೆ. ಮೀಮಿ ಮೀಮಿ ಕಟ್ ಮಾಡ್ಕೊಡೋಣ. ಮೀಮಿ ಹಂಗೆ ಕೊಡ್ಲಾ?
ಪಟ್ಟಿ ಇಟ್ಟಿದೆ, ಕಟ್ ಮಾಡಿ ಕೊಡು. ಇದು ಮಾಡಿ ಕೊಡಮ್ಮನೆ, ಅದು ಕ್ಲೀನ್ ಮಾಡಿ. ಹಾಗೆ ಕೊಡಬೇಡ ನನ್ನ ಮಗಳಿಗೆ.
ಆಯ್ತು ಆಯ್ತು ಆಯ್ತು.
ಒಳಗಡೆ ಎಲ್ಲ ಇದಾಗ್ತದೆ.
ನಿನ್ನ ಮಗಳಿಗೆ ಆಗಲೇ ಬೆಳಿಗ್ಗೆ ಬಂದ ತಕ್ಷಣ ಹಂಗೆ ಕೊಟ್ಟಿದ್ದು. ಬಟ್ ಇದು ಮಾಡಿಕೊಟ್ಟೆ, ಹಿಂಗೆ ಹಿಂಗೆ ಕೆರೆದ್ಬಿಟ್ಟು ಕೊಟ್ಟೆ.
ಅದೇ ಅದೇ.
ಬಾಡಿ ಸಿಪ್ಪೆ ತೆಗ್ದ್ಬಿಟ್ಟು ಕೊಟ್ಟಿದ್ದೀನಿ.
ತೆಗೆದ್ಬಿಟ್ಟು ಕೊಡು, ಅದು ತೊಂದರೆ ಇಲ್ಲ.
ಒಳಗಡೆದು ಬಿಟ್ಟು ಸ್ವಲ್ಪ ತೆಗಿ.
ಸಿಪ್ಪೆ ಕರ್ಗುದಿಲ್ಲ ಬೇಗ, ಆಯ್ತಾ? ಅದಕ್ಕೂ ಕಷ್ಟ ಆಗ್ತದೆ.
ಇದು ನಮ್ಮ ಡೋಲಿ ಬೇಬಿಗೆ.
ಆಯ್ತಲ್ಲ, ಈಗ ಕಲ್ಸಿ ನೋಡು ಚಿನ್ನ, ದೊಡ್ಡದಾದ್ರೂ ಹಿಂಗೆ
ನಮ್ಮ ಡೋಲಿಗೆ ಮಿಮ್ಮಿ. ಹಾಂ ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ, ಎಲ್ಲಿಗೆ ಹೊಂಟೋದ್ಲು? ಮೋರಿಗೆ, ಮೋರಿ ರಾಣಿ. ಡೊಲೆ ಡೊಲೆ.
ಗಾಯ್ಸ್, ಇನ್ನು ಸ್ವಲ್ಪ ಇದೆ ನೋಡಿ ಇಲ್ಲಿ ಮೀನು ಸ್ವಲ್ಪ ಇದೆ. ಈ ಸ್ವಲ್ಪ ಮೀನನ್ನು ಮೀನು ಕ್ಲೀನ್ ಮಾಡೋಣ, ಓಕೆನಾ ಗಾಯ್ಸ್? ಮೊದಲನೇ ಮೀನು ಕ್ಲೀನ್ ಮಾಡುವಾಗ ಇದ್ದ ಜೋಶು ಕೊನೆ ಮೀನು ಕ್ಲೀನ್ ಮಾಡೋ ಅಷ್ಟರಲ್ಲಿ ನಂದೆಲ್ಲ ಸುಸ್ತಾಗ್ಬಿಟ್ಟೆ. ಕೈ ನೋಡಿ ಹೆಂಗಾಗಿದೆ, ತೋರಿಸ್ತೀನಿ ನೋಡಿ. ಉಲ್ಟಾ ಕ್ಯಾಮ್ರಾ ಮಾಡಿ ಒಂದು 10 ನಿಮಿಷದಲ್ಲಿ ಆಗ್ತದೆ ಅಂತ ನೋಡಿದ್ರೆ ನೋಡಿ ಬೆರಳುಗಳು ಹೆಂಗಾಗಿದೆ. ಫುಲ್ ಜೋಶಲ್ಲಿ ಕ್ಲೀನ್ ಮಾಡೋಕೆ ಬಂದ್ಬಿಟ್ಟೆ, ಆಮೇಲೆ ಗೊತ್ತಾಯ್ತು ಈ ಜೋಶು ಎಂಡ್ವರ್ಗೂ ಇರಲ್ಲ ಅಂತ. ಅಯ್ಯೋ, 1-1.5 ಗಂಟೆ ಆಯಿತು ಈ ಮೀನು ಕ್ಲೀನ್ ಮಾಡುವಷ್ಟು. ಮೀನು ಕ್ಲೀನ್ ಮಾಡೋದು ಕಷ್ಟ ಇದೆ ಗೈಸ್, ಸುಲಭ ಅಲ್ಲ.
तुमसे ना हो पाए।
ನೋಡಿದಷ್ಟು ಸುಲಭ ಅಲ್ಲ. ಆದರೆ ಮೈ ಕ್ಲೀನ್ ಮಾಡೋದು, ಬಾಡಿ ಕ್ಲೀನ್ ಮಾಡೋದು, ಹೊಟ್ಟೆ ಒಳಗೆ ಕ್ಲೀನ್ ಮಾಡೋದು, ಇದು ಕ್ಲೀನ್ ಮಾಡೋದು ನೋಡ್ರೆ ತಿನ್ನೋದೇ ಬೇಡ ಅಂತ ಅನಿಸ್ತದೆ ಅಷ್ಟು. ಆದರೆ ಏನು ಮಾಡೋದು, ಮಾನವ ತಿನ್ನೋದಕ್ಕೆ ಇರೋದು. ಸುಮ್ಮನೆ ತಮಾಷೆ. ಈಗ ಮೀನು ಫ್ರೈ ಮಾಡೋಣ. ಬಡವ್ರ ಮನೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಹಿಂಗೆ ಇರೋದು. ಫಸ್ಟು ನಾನು ತೆಂಗಿನ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನ ಎಣ್ಣೆ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾರ್ಮಲ್ ಸನ್ಫ್ಲವರ್ ಇದೆಲ್ಲ ಹಾಕೋದಕ್ಕಿಂತ ಈ ಎಣ್ಣೆ ಹಾಕಿ ನೀವು ಮೀನು ಫ್ರೈ ಮಾಡಿ ತಿನ್ನಿ, ಕಳ್ದೋಗ್ತೀರಾ. ನೋಡಿ ಕಾದಿದೆ, ತವ ಕಾದು ಹೋಗಿದೆ. ಮೀನನ್ನು ಹಾಕುವ. ಅಯ್ಯಯ್ಯೋ, ಇದೇನು ಹಿಂಗೆ ಅಲ್ಲಾಡ್ತೈತೆ? ಬಡವರ ಮನೆ ತವ ಅಡ್ಜಸ್ಟ್ ಮಾಡ್ಕೊಳ್ಳಿ ಗಾಯ್ಸ್. ನನಗೆ ಗೊತ್ತು ಈ ವಿಡಿಯೋ ಕೂಡ ಬಡವರಿಗೆ ತಲುಪುತ್ತೆ ಅಂತ. ಇನ್ ಕೇಸ್ ಶ್ರೀಮಂತರು ನೋಡ್ತಾ ಇದ್ದರೆ ಪ್ಲೀಸ್ ಅಡ್ಜಸ್ಟ್. ತವ ಸ್ವಲ್ಪ ನಜ್ಜುಗುಜ್ಜಾಗಿದೆ. ಸೊ ನಾವು ಔಟ್ಸೈಡಿಂದ ಯಾರನ್ನ ಹೇಗೆ ಬೇಕಾದ್ರೂ ಜಡ್ಜ್ ಮಾಡ್ಬೋದು, ಬಟ್ ಇನ್ಸೈಡ್ ಅವ್ರು ಏನು ಫೇಸ್ ಮಾಡ್ತಾ ಇರ್ತಾರೆ ಅಂತ ಗೊತ್ತಿರಲ್ಲ. ಇನ್ನು ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ.
ತೊಂದರೆ ಇಲ್ಲ. ಕೊಬ್ಬರಿ ಎಣ್ಣೆ ತಲೆ ಕೂದಲಿಗೆ ಎಷ್ಟು ಒಳ್ಳೇದಾಗುತ್ತೆ. ಪ್ರತಿದಿನ ಒಂದೊಂದು ಸ್ಪೂನು, ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಒಂದೊಂದು ಸ್ಪೂನ್ ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಕುಡಿದ್ರೆ ಹೊಟ್ಟೆಲಿರುವಂತಹ ಎಲ್ಲ ಕಾಯಿಲೆಗಳು ಹೋಗುತ್ತೆ. ಹಾಗೆಯೇ ಸ್ಕಿನ್ನು ಗ್ಲೋ ಆಗುತ್ತೆ, ಒಳಗಡೆಯಿಂದ ಶುದ್ಧ ಆಗುತ್ತೆ ಬಾಡಿ ಒಳಗಿಂದ. ಬೇಕಾದ್ರೆ ನೀವು ಗೂಗಲ್ ಮಾಡಿ ನೋಡಿ, ಆಯುರ್ವೇದಿಕ್ ಹತ್ರ ಕೇಳಿ ಅಥವಾ ನಿಮ್ಮ ಡಾಕ್ಟರ್ಸ್ ಇದ್ದರೆ ಕೇಳಿ, ಅಷ್ಟು ಬೆನಿಫಿಟ್ ಇದೆ. ಫ್ರೈ ರೆಡಿ ಆಗ್ತಾ ಇದೆ, ಯಾರಿಗೆಲ್ಲ ಬೇಕು? ಫಿಶ್ ಫ್ರೈ ರೆಡಿ ಆಗ್ತಾ ಇದೆ, ಯಾರಿಗೆಲ್ಲ ಬೇಕು? ಬನ್ನಿ ಗಾಯ್ಸ್, ಫಿಶ್ ಫ್ರೈ ತಿನ್ನೋಣ. ಫೈನಲಿ ಫಿಶ್ ಫ್ರೈ ರೆಡಿ ಆಗಿದೆ. ಇದು ಸೈಡಲ್ಲಿದೆ ಫಿಶ್ ಫ್ರೈ. ರಸಂ ಜೊತೆಗೆ ಫಿಶ್ ಫ್ರೈ ತಿಂತಾ ಇದ್ರೆ ಒನ್ ಮೋರ್, ಒನ್ ಮೋರ್ ಅನ್ಬೇಕು. ಸಕ್ಕತ್ತಾಗಿದೆ ಅಂದರೆ ಸಕ್ಕತ್ತಾಗಿದೆ. ಅಲ್ಟಿ. ಪ್ರಕೃತಿ ಕೂಡ ನಾಚಿ ನೀರಾಯಿತು ಅಂತಾರಲ್ಲ, ಅದು ಈಗ ಆಗ್ತಾ ಇರೋದು. ನಾನು ಕೆಲಸ ಮಾಡಿದ್ ನೋಡಿ ಪ್ರಕೃತಿ ಕೂಡ ನಾಚಿಕೊಂಡ್ಬಿಟ್ಟಿದೆ. ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದ. ಒಂದು ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.